ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಶ್ರೀಕಾಂತ್ ಸರ್ ಮೇಷ್ಟ್ರೇ ಬೇಕು ನಾಗರ ಹಾವು ನಾಗರಾಜ್ ಸರ್ರಿಗೆ, ನಮ್ಮೆಲ್ಲರ ಮ್ಯಾಥ್ಸ್ ಪ್ರಾಬ್ಲಮ್ಸ್ಗೆ. We miss all the friends, we miss all the sports, we miss you. We miss all the class, we miss all the bench, we miss you. Kannada miss ಜುಟ್ಟಿನಲ್ಲಿ ಹೂವು ಮುಡಿದಿದ್ರು. ಹಿಂದಿ ಟೀಚರ್ ಕ್ಲಾಸಿನಲ್ಲಿ ಸ್ಪೋರ್ಟ್ಸ್ಗೆ ಹೋಗಿದ್ದು. ರೇಷ್ಮಾ ಮಿಸ್ಸು ಸ್ಕೂಟರ್ನ ಪಂಚರ್ ಮಾಡಬೇಕು. ಇಂಗ್ಲಿಷ್ ಮೇಡಮ್ ಕನ್ನಡ ಕೇಳಿ ಖುಷಿಯಾಗಿತ್ತು. ಪವನ್ ಸರ್ ಕಡ್ಡಿ ಹಿಡಿದ್ರೆ ಕೈಕಾಲ್ ನಡ್ತಿತ್ತು. ಪವನ್ ಸರ್ನ ನಾಲೆಜ್ ನೋಡಿ ಶಾಕು ಆಗಿತ್ತು. ಇಂಗ್ಲಿಷ್ ಟೀಚರ್ನ ರೇಗ್ಸಿದ್ದು ರೇಗ್ಸಿದ್ದು, ಎಕ್ಸಾಮ್ ಹಾಲಲ್ಲಿ ಕಾಪಿನ ಹೊಡೆದಿದ್ದು, ಹುಡುಗರ ಬ್ಯಾಕಿಗೆ ಓಡಿಸಿದ್ದು ಓಡಿಸಿದ್ದು, ಲಾಸ್ಟ್ ಬೆಂಚಲ್ಲಿ ತಿಂಡಿನ ತಿಂದಿದ್ದು. ಬಾಲವಿಲ್ಲದ ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು. ಕ್ಷಮಿಸೋದಕ್ಕೆ ಇಂಥ ನೆನಪು ಬೇಕು ಬಾಳಲಿ. ನಾವು ಆಡಿದ ಆಟ ತಾನೇ ಗೋಲ್ಡನ್ ಲೈಫಲ್ಲಿ. We miss all the fun, we miss all the joy, we miss you. Srikanth sir come to the point ಅಂತ ಹೇಳಿದ್ರು. ನಾಗರಾಜ್ ಸರ್ UT ಕೊಟ್ಟು ಚಳಿ ಚಮ್ ಚಮ್ ವಿದ್ಯೆ ಗಮ್ ಗಮ್ ಅಂತ ಅಂತಿದ್ರು. ಲತಾಮಣಿ ಮಿಸ್ಸು ಬಂದು ಇಡಿಯಟ್ ಅಂತಿದ್ರು. ಪವನ್ ಸರ್ ಲಾಸ್ಟ್ಗೆ ಬಂದು ನಾನ್ಸೆನ್ಸ್ ಅಂತಿದ್ರು. ರಾಯಪ್ಪ ಸರ ಮೀಸೆ ನೋಡಿ ಕಂಗಾಲಾಗಿತ್ತು. ಫಸ್ಟ್ ಡೇ ಬಂದ ಮಂಜು ಸರ್ ಮ್ಯಾಥ್ಸು ಮಾಡಿದ್ರು. ಸ್ಪೆಷಲ್ ಕ್ಲಾಸ್ಗೆ ಲೇಟಾಗಿ ಬಂದಿದ್ದು, ಈಚೆ ನಿಂತು ಫೈನ್ ನಂಬರ್ ಕಟ್ಟಿದ್ದು. 10th ಕ್ಲಾಸಲ್ಲಿ ಮೆಮೊರೀಸ್ನ ಕೂಡಿ ಹಾಕಿದ್ದು. We miss all the dialogues, we miss all the memories, we miss you. We miss all the fun, we miss all the joy, we miss you.